ಹಾಯ್ ಎಲ್ಲರಿಗೂ ಸ್ವಾಗತ ಕುಂದಾಪುರ ಕಿಚನ್ಗೆ. ನಾನಿವತ್ತು ಮಾವಿನ ಹಣ್ಣು ಉಪ್ಪಿಗೆ ಹಾಕಿ ಬೆತ್ತೆ ಮಳೆಗಾಲಕ್ಕೆ. ದುಂಡಿಗೆ ಹಾಕಿ ಬೆಚ್ಚೋದು ಅಂತ ನಮ್ಮ ಬದಿಗೆ. ಒಂದು ಐವತ್ತು ಮಾವಿನ ಹಣ್ಣು ಇತ್ತು, ಲೈಕ್ ಮಾಡಿ ತೊಳೆದು ಇಟ್ಕೊಂಡಿದ್ದೆ ನಾನು. ಸಣ್ಣ ಸಣ್ಣ ಮಾವಿನ ಹಣ್ಣು ಮಳೆಗಾಲದಾಗೆ ಮಳೆ ಬಾಪತಿ ಚಟ್ನಿ ಎಲ್ಲ ಮಾಡೋಕೆ ಲೈಕ್ ಹತ್ತಿದ, ಸಾರಿಗೆಲ್ಲ ಹಾಕ್ಲಕ್ಕ. ಉಪ್ಪು ನೀರನ್ನ ರಾತ್ರಿನೇ ಕೊಯ್ಸಿ ಇಟ್ಟಿದ್ದೆ, ಈಗ ತಣೀತ. ಉಪ್ಪು ಸ್ವಲ್ಪ ಜಾಸ್ತಿ ಇದ್ರೂ ಅಡ್ಡಿಲ್ಲ, ಮಾವಿನ ಹಣ್ಣು ಕೆಡುವುದಿಲ್ಲ. ತಣದ್ರ ಮೇಲೆ ಉಪ್ಪು ನೀರು ಉಪ್ಪಿಗೆ ಮಾವಿನ ಹಣ್ಣು ಹಾಯ್ಕಣಕ. ಈಗ ಸ್ವಲ್ಪ ಗಳಸ್ಕೊಂಬ, ಉಪ್ಪಾಗ ಕಸ ಇದ್ರೆಲ್ಲ ಹತ್ತು. ಒಂದು ಅಂಡಿಗೆ ಹಾಯ್ಕಂತಿದ್ದೆ. ಲೈಕ್ ಮಾಡಿ ಬಿಗಿ ಮಾಡಿ ಮುಚ್ಚಿ ಮುಚ್ಚಿ ಇಡ್ಕ. ಈಗ ಮಾವಿನ ಹಣ್ಣು ಹಾಯ್ಕೊಂಬ. ಕಾಟ್ ಮಾವಿನ ಹಣ್ಣೆಲ್ಲ ಮಳೆಗಾಲದ ಸಿಕ್ಕುದಿಲ್ಲಲ್ಲ, ಅದಕ್ಕೆ ಉಪ್ಪಿಗೆ ಹಾಕಿ ಇಟ್ಕೊಂಬ. ಮಾವಿನ ಹಣ್ಣು ಪೆಟ್ಟಾದ ಮಾವಿನ ಹಣ್ಣೆಲ್ಲ ಹಾಯ್ಕೊಂಬಕಾಗ ಹಾಳಾತ್ತ. ಇದನ್ನು ಬಜ್ಜಿ ಮಾಡಿ ತೋರಿಸ್ತೆ ಮಳೆಗಾಲದಾಗೆ. ಸುಮಾರು ಟೈಮ್ ಬತ್ತು ಉಪ್ಪೆಲ್ಲ ಜಾಸ್ತಿ ಉಪ್ಪು ಜಾಸ್ತಿ ಹಾಕಿ ಮಾಡಿ ಇಟ್ಕಣಕ. ಚಟ್ನಿ ಮಾಡೋತ್ತಿಗೆ ಉಪ್ಪು ಹಾಕ್ದಿರ್ ಸಹಿ, ಕೈ ಕೈ ಉಪ್ಪಿನ ಕೈ ಇರತ್ತೆ ಅದಕ್ಕೆ. ಎಲ್ಲ ಮಾವಿನ ಹಣ್ಣು ಹಾಕಿ ಆಯ್ತು. ಬಿಗಿ ಮಾಡಿ ಮುಚ್ಚುಳಿ ಹಾಕಿ ಒಂದು ಸೈಡಿಗೆ ಇಡ್ಕ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೀನಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you, thank you for watching.